Ruturaj Gaikwad out of the tournament. Dhoni ಇವಾಗ ಸಿ ಎಸ್ ಕೆ ಮತ್ತೆ ಕ್ಯಾಪ್ಟನ್ಸಿ ಮಾಡ್ತಾರಂತ. ವಾ ಸಿ ಎಸ್ ಕೆ ವಾ! ಕಂಟಿನ್ಯೂ ನಾಲ್ಕು ನಾಲ್ಕು ಮ್ಯಾಚ್ ಸೋತ ತಕ್ಷಣ ಡೈರೆಕ್ಟ್ ಕ್ಯಾಪ್ಟನ್ಗೆ ಟಾಟಾ ಬೈ ಬೈ. ಗುವಾಹಟಿ ಒಳಗೇನ ಎಲ್ಬೋ ಇಂಜುರಿ ಆಯ್ತಂತ, ಮೊಣಕೈ ನೋವು ಆತಂತ. So he is out of the tournament. ಈ ಸತಿ I P L ಆಡಲ್ಲ ಋತುರಾಜ್ ಗಾಯಕ್ವಾಡ್, ಕ್ಯಾಪ್ಟನ್ಸಿ ಮಾಡೋದು ಧೋನಿ. ನಲವತ್ತ್ಮೂರು ವರ್ಷದ ಪ್ಲೇಯರ್ ಬಿಟ್ಟು ಬೇರೆ ಯಾವ ಆಪ್ಷನ್ನ ಇಲ್ಲ ಈ ಸಿ ಎಸ್ ಕೆ ಟೀಮ್ಗೆ ಕ್ಯಾಪ್ಟನ್ಸಿ ಕೊಡಾಕ. ಜಡೇಜಾಗಂತೂ ಕ್ಯಾಪ್ಟನ್ಸಿ ಬರಲ್ಲ, ಅವನಂತೂ ಮಾಡಲ್ಲ. ಒಂದ್ಸತಿ ಮಾಡಾಕತ್ತಿದ್ದ ಅವನು, ಹಿಂಗೆ ಕಂಟಿನ್ಯೂ ಮ್ಯಾಚ್ ಸೋತಿದ್ದಂಗನ ಧೋನಿ ಕೊಟ್ಬಿಟ್ಟ ಕ್ಯಾಪ್ಟನ್ಸಿನ. ಇವಾಗೂ ಅಂಥ ಸಿಚುವೇಶನ್ನ ಬಂದೈತಿ. ಇಲ್ಲಿಂದ ಏನಾದರೂ ನಾವು ಎರಡು ಮೂರು ಮ್ಯಾಚ್ ಹಂಗೆ ಕಂಟಿನ್ಯೂ ಗೆಲ್ಕೊಂಡು ಬಂದ್ಬಿಟ್ರೆ ಎಲ್ಲ ಕ್ರೆಡಿಟ್ ಧೋನಿಗೆ, ಧೋನಿಗೆ, ಧೋನಿಗೆ ಕೊಟ್ಬಿಡ್ತಾರೆ. ಸಿ ಎಸ್ ಕೆ ಫ್ಯಾನ್ಸ್ ಅಂತೂ ಹಿಡಿಯೋಕ್ಕಾಗಂಗಿಲ್ಲ ಅವನು ಅವನ ಹಡ. ಬಾಯ್ ಏನಿದೆ ಅಂತ. ಹ್ಞೂ ಬಟ್ ಋತುರಾಜ್ ಗಾಯಕ್ವಾಡ್ನ ಹೇಳಿಲ್ಲ ಮಗನ, ನೀ ಯಾವಾಗ ಆರ್ ಸಿ ಬಿಗೆ ಅಂದಿ ನೋಡ, ಅವಾಗಿಂದ ನಿನ್ನ ಸಾಡೆ ಸಾತಿ ಶುರು ಆಗ್ಬಿಟ್ಟೈತಿ. ಋತುರಾಜ್ ಗಾಯಕ್ವಾಡ್ ಸಾಡೆ ಸಾತಿ ಅಲ್ಲಿಂದ ಶುರು ಆಗ್ಬಿಟ್ಟೈತಿ. ಅವನಜ್ಜಿ ನಾಲ್ಕು ನಾಲ್ಕು ಮ್ಯಾಚ್ ಸೋತು ಅಜ್ಜಿ, ಆಮೇಲೆ ಈ ಥರ injury, out of the tournament. No surprise if next year ಏನಾದರೂ ನೆಕ್ಸ್ಟ್ ಇಯರ್ ಏನಾದರೂ ಋತುರಾಜ್ನ ರಿಲೀಸ್ ಮಾಡಿಬಿಟ್ರೆ ನೋ ಸರ್ಪ್ರೈಸ್. ನಾನು ಹೇಳ್ತೀನಿ ಕೇಳಿಸ್ಕೊ, ಸಿ ಎಸ್ ಕೆದವ್ರು ಮಿನಿ ಆಕ್ಷನ್ ಅಂತೂ ಆಗೇ ಆಗುತ್ತೆ ಪ್ರತಿ ವರ್ಷ. ಅವನ್ನ ರಿಲೀಸ್ ಮಾಡಿ ಬೇರೆ ಒಬ್ಬನ ಕ್ಯಾಪ್ಟನ್ ನಾವು ನೋಡ್ಕೊಂತೀವಂದ್ರು ಏನು ಸರ್ಪ್ರೈಸ ಇಲ್ಲ, ಹೇಳ್ತೀನಿ ನಾನು ಕೇಳಿಸ್ಕೊ. Actually C S K was not happy with Ruturaj Gaikwad captaincy. ಅವಾಗ ಕ್ಯಾಪ್ಟನ್ ಆದಾಗಿಂದನೂ ಅದು ಅಷ್ಟೊಂದು ಚಲೋ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ ಹೇಳ್ಬೇಕಂತಂದ್ರೆ ಸಿ ಎಸ್ ಕೆದು. No surprise, but anyways C S K ಫ್ಯಾನ್ಸ್ಗೆ ಒಂದು ಮತ್ತೊಂದು ಮಜಾ, ಅವ್ರ ಸ್ಟೇಡಿಯಮ್ನ ತುಂಬಿಸ್ಕೊಳಕ, ಅವ್ರ ಸ್ಟೇಡಿಯಮ್ ಖಾಲಿ ಉಳಿಲಾರ್ದ ಪೂರ್ತಿ ಫುಲ್ ಹೌಸ್ಫುಲ್ ಮಾಡ್ಕೊಳಕ್ಕೆ ಮತ್ತೊಂದು ಅಪಾರ್ಚುನಿಟಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ಗೆ. ಯಾಕಂದ್ರೆ ಫಸ್ಟ್ ವಾಪಸ್ ಮತ್ತೆ ಸಿ ಧೋನಿ ಕ್ಯಾಪ್ಟನ್ಸಿ ಮಾಡಾಕತ್ತಾನ ಸಿ ಎಸ್ ಕೆ ಅದು. ಸಾಕಷ್ಟು ಧೋನಿ ಫ್ಯಾನ್ಸ್ಗೆ ಅವನವನು ನಮ್ಮ ಬಾಸ್ ಮತ್ತೆ ಕ್ಯಾಪ್ಟನ್ಸಿ ಮಾಡಾಕತ್ತಾರಂತ ಕುಣಿದ್ಯಾಡಿ ಬಿಡ್ತಾರೆ. ಅಪ್ಪಿ ತಪ್ಪಿ ಹಂಗೋ ಎದ್ಕೊಂಡ್ ಬಿದ್ಕೊಂಡ್ ಪ್ಲೇ ಆಫ್ಸಿಗೆ ಬಂದ್ರು ಬೈ ಧೋನಿನ ನೆಕ್ಸ್ಟ್ ಲೆವೆಲ್ ಬಿಲ್ಡಪ್ ಕೊಟ್ಬಿಡ್ತಾರೆ. ಅಂಬತ್ತಿ ರಾಯ್ಡು ಅಂತ ಅವ್ನು ಅವನ ಅವ್ನು ಹಿಡಿಯಂಗ ಇಲ್ಲ ಅಂಬತ್ತಿ ರಾಯ್ಡುನ. ಬಟ್ ಋತುರಾಜ್ ಗಾಯಕ್ವಾಡ್, ನಿಂದ ಟೈಮ್ ಡೌನ್ಫಾಲ್ ಶುರು ಆಗೈತಂತ ಅನ್ಸಾತೈತೆ ನನಗೆ ಯಾಕೆ.